Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಹಾಗಲಕಾಯಲ್ಲಿ ಒಂದು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ ಒಂದ್ಸರಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಲಂತ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಈಗ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಫಸ್ಟ್ ಇದನ್ನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂದರೆ ನಾವು ಸ್ವಲ್ಪ ಕ್ರಾಸ್ ಕಟಿಂಗ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಈ ದೊಡ್ಡ ದೊಡ್ಡದಿರುತ್ತಲ್ವಾ, ಅಂದರೆ ಹೈಬ್ರಿಡ್, ಅದರಲ್ಲಿ ದೊಡ್ಡ ದೊಡ್ಡ ಲೇಯರ್ಸ್ ಬರುತ್ತೆ. ಇದು ನಾಟಿ ಆಗಿರೋದ್ರಿಂದ ಲೇಯರ್ಸ್ ಸ್ಮಾಲ್ ಸ್ಮಾಲೇ ಬರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಕ್ರಾಸ್ಗಾಗಿ ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಅಷ್ಟೇ. ಇಲ್ಲಾಂದರೆ ನೀವು ರೌಂಡ್ ರೌಂಡೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ತಿನ್ನೋದಕ್ಕೆ ಯಾವ ಥರ ಇದ್ದರೆ ಏನು ಅಲ್ವಾ. ನಾನು ಈ ಥರ ಎಲ್ಲದನ್ನು ಮಾಡ್ಕೋತೀನಿ. ಈಗ ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಮಗೆ ಇದರಲ್ಲಿ ಶೀಡ್ಸ್ ಇರುತ್ತೆ. ಜಾಸ್ತಿ ಶೀಡ್ಸ್ ಇದ್ದರೆ, ಬಲ್ತಿದ್ರೆ ತೆಗೆದುಬಿಡಿ, ಅದು ಬೇಡ. ಸೊ ಎಳೆದಿದ್ದರೆ ಹಾಗೆ ಇಟ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಈ ರೀತಿ ಶೀಡ್ಸ್ ಇರುತ್ತೆ. ಸೊ ಬಲ್ತಿರೋದಿದ್ದರೆ ತೆಗೆದುಬಿಡಿ. ಇಲ್ಲಾಂದರೆ ನಿಮಗೆ ಅದನ್ನು ತಿನ್ನೋ ಅಭ್ಯಾಸ ಇದ್ದರೆ ಅದನ್ನು ಸೇರಿಸಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಇದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಎಳೆದಿದ್ದರೆ ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ, ಶೀಡ್ಸ್ ಏನೂ ಆಗಲ್ಲ, ಅಷ್ಟು ಕಹಿ ಬರಲ್ಲ. ಸೊ ಕೆಲವೊಬ್ಬರಿಗೆ ಶೀಡ್ಸ್ ಕೂಡ ಬೇಡ ಅಂತ ಅನ್ಕೋತಾರೆ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಬೇಕಾಗಿದ್ದರೆ ಅದನ್ನು ತೆಕ್ಕೊಂಬಿಡೋಣ ಶೀಡ್ಸ್, ಆವಾಗ ನಮಗೆ ಕಹಿ ಅನ್ನೋದು ಜಾಸ್ತಿ ಇರಲ್ಲ ಅಂತ. ಈ ಹಾಗಲಕಾಯಿನ ವಾರಕ್ಕೆ ಒಂದು ಸರಿ ಎರಡು ಸರಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಳಿಗೂ ಅದನ್ನು ಅಭ್ಯಾಸ ಮಾಡಿಸೋದ್ರಿಂದನೂ ಅವ್ರಿಗೂ ಕೂಡ ಒಳ್ಳೆಯದು. ಇದರಲ್ಲಿ ಬಾಡಿಯಲ್ಲಿ ಬ್ಲಡ್ ಎಲ್ಲ ಪ್ಯೂರ್ ಮಾಡುತ್ತೆ. ಸ್ವಲ್ಪ ನಮಗೆ ಅಲರ್ಜಿ, ಸ್ಕಿನ್ ಅಲರ್ಜಿ ಏನಾದರೂ ಇದ್ದರೆ ಇದರಿಂದ ನಮಗೆ ಬ್ಲಡ್ಡಲ್ಲಿ ನೀಟಾಗಿ ಕ್ಲಿಯರ್ ಮಾಡುತ್ತೆ, ಸ್ವಲ್ಪ ಪ್ಯೂರ್ ಮಾಡುತ್ತೆ. ಸೊ ಈ ಕಾರಣಕ್ಕೆ ನಾವು ಹಾಗಲಕಾಯಿನ ಜಾಸ್ತಿ ಸೇವನೆ ಮಾಡಿ ಒಳ್ಳೆಯದು. ಶುಗರ್ ಪೇಷೆಂಟ್ಗಳಿಗಂತೂ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಟೈಮ್ ಎರಡು ಟೈಮ್ ತೊಗೊಳೋದ್ರಿಂದ. ಹಾಗೆ ಜ್ಯೂಸ್ ಕೂಡ ಕುಡಿತಾರೆ, ಹಾಗಲಕಾಯಿ ಜ್ಯೂಸು. ಸೊ ಈ ರೀತಿ ಜ್ಯೂಸ್ ಕುಡಿಯೋದಕ್ಕೂ ಕಹಿ ಅಂತ ಅನ್ಸೋರು ಪಲ್ಯಗಳನ್ನ ಮಾಡಿಕೊಂಡು ತಿನ್ನಿ. ಗ್ರೇವಿಗಳು, ಪಲ್ಯಗಳು ಯಾವುದೇ ರೀತಿಯಲ್ಲಾದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಹಾಗಲಕಾಯಿ ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಒಳ್ಳೆ ಬೆನಿಫಿಟ್ಸ್ ಇದೆ ಹಾಗಲಕಾಯಲ್ಲಿ. ಟ್ರೈ ಮಾಡಿ ನೀವು ಒಂದ್ಸರಿ. ಈ ರೀತಿ ಸಿಂಪಲ್ಲಾಗಿ ಫಾಸ್ಟಾಗಿ ರೆಡಿ ಆಗುತ್ತೆ ಈ ರೆಸಿಪಿ. ಹಾಗಲಕಾಯಿ ಫ್ರೈ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹೈದ್ರಾಬಾದ್ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ. ಸೊ ಆ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೆಗಳಲ್ಲೂ ತುಂಬ ಇಷ್ಟ ಈ ರೆಸಿಪಿ, ಹಾಗಾಗಿ. ಈಗ ಇದಕ್ಕೆ ನಾವು ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಳ್ಳೋಣ.
ಈಗ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಈಗ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಅದಕ್ಕೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದನ್ನು ಒಂದು 10 ನಿಮಿಷ ಹಾಗೆ ಬಿಟ್ಬಿಡೋಣ. ಈಗ ನಾವು ಇದಕ್ಕೇ ಒಂದು ಲೆಮನ್ ಹಾಕೋಣ. ಒಂದು ಲೆಮನ್ ಚಿಕ್ಕ ಗಾತ್ರದಲ್ಲಿ ಒಂದು ಲೆಮನ್ನ ನೀಟಾಗಿ ಹಿಂಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಬಿಡೋಣ. ಸಾರಿ, ಆಗಲೇ ಸ್ಕಿಪ್ ಮಾಡಿದೆ, ಅದನ್ನು ಹೇಳೋದು ಮರ್ತೋಯ್ತು. ಸೊ ಈಗ ಹೇಳ್ತಾ ಇದ್ದೀನಿ. ಒಂದು ಲೆಮನ್ನ ನೀಟಾಗಿ ಹಿಂಡ್ಕೊಂಡು ಹಾಕ್ಕೊಳ್ಳಿ. ದೊಡ್ಡದಾದರೆ ಅರ್ಧ ಹೋಳು ಹಾಕ್ಕೊಳ್ಳಿ, ಚಿಕ್ಕದಾದರೆ ಒಂದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕದು ಹಾಕ್ಕೋತಾ ಇದ್ದೀನಿ, ಕಹಿ ಇರುತ್ತಲ್ವ ಸ್ವಲ್ಪ, ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಈಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡೋಣ. ಈಗ ಅದೇ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ಗೆ ನಾನೀಗ ನೋಡಿ, ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಗೆ ನಮಗೆ ಖಾರಕ್ಕೆ ತಕ್ಕಷ್ಟು ನಮಗೆ ಖಾರ ಸೇರಿಸ್ಕೊಳ್ಳಿ. ನಾನು ಇಲ್ಲಿ 1 ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡರ್, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಸ್ವಲ್ಪ ಅಜ್ವಾನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಬೇಡ. ಈಗ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಆಗಲೇ ನಾವು ಹಾಗಲಕಾಯಿಗೂ ಸ್ವಲ್ಪ ಸೇರಿಸ್ಕೊಂಡಿದ್ವಿ, ಸೊ ಈಗ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಎಲ್ಲ ತುಂಬ ಮಾಡ್ತಾರೆ, ಆಂಧ್ರ ಹೈದ್ರಾಬಾದ್ ಎಲ್ಲ ಜಾಸ್ತಿ ಮಾಡ್ತಾರೆ ಸೈಡ್ ಡಿಶ್ ಆಗಿ. ಒಂದು ರಸಮ್ಗೆ ಇಲ್ಲಾಂದರೆ ಸೈಡ್ ಪೊಂಗಲ್ಲು, ಇಲ್ಲಾಂದರೆ ನಾವು ಬಿಸಿಬೇಳೆಭಾತು ಏನಾದರೂ ಮಾಡ್ಕೊಳ್ಳಿ. ಸೈಡ್ ಡಿಶ್ಗೆ ಏನಾದರೂ ಬೇಕು ಅಂದಾಗ ಇದನ್ನು ಫಾಸ್ಟಾಗಿ ಮಾಡ್ಕೋಬೋದು, ಒಂದು 10 ನಿಮಿಷದಲ್ಲೇ ಮಾಡ್ಕೋಬೋದು. ಜಾಸ್ತಿ ಏನು ಟೈಮ್ ಕೂಡ ತಗೊಳ್ಳಲ್ಲ. ಸೊ ಈ ರೀತಿ ಮಿಕ್ಸ್ ಮಾಡಿಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು ಬಿಸಿಗೆ. ಸ್ವಲ್ಪ ಬಿಸಿಯಾಗಲಿ. ಈಗ ಬಿಸಿಯಾಗಿದೆ. ನಾವೀಗ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ಜಾಸ್ತಿ ಏನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಇಷ್ಟಾದರೆ ಸಾಕು. ಈಗ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿರೋ ಪೌಡರ್ ಇದಿದೆಯಲ್ವ, ಸೊ ಈ ಹಿಟ್ಟಲ್ಲಿ ನಾವು ಈಗ ಒಂದೊಂದೇ ಈ ರೀತಿ ತೆಕ್ಕೊಂಡ್ಬಿಟ್ಟು ನಾವು ಇದನ್ನು ಜಸ್ಟ್ ಹೀಗೆ ಎರಡು ಸೈಡು ಎಷ್ಟು ಅಂಟ್ಕೊಳ್ಳುತ್ತೋ ಅಷ್ಟು ಅಂಟ್ಕೊಂಡ್ರೆ ಸಾಕು. ಈ ರೀತಿ ಒಂದರಲ್ಲಿ ತೆಗೆದಿಟ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ಒಂದೊಂದಾಗಿ ಕೋಟಿಂಗ್ ಮಾಡ್ಕೋಬೇಕಷ್ಟೇ.
ಈ ರೀತಿ ಎಲ್ಲದನ್ನು ನಾವು ಹೀಗೆ ಮಾಡ್ಕೊಳ್ಳೋಣ. ಇದು ರೌಂಡ್ ಸರ್ಕಲ್ ಇರುತ್ತೆ, ಸೊ ಅಷ್ಟೊಂದು ಇಟ್ಕೊಳ್ಳಲ್ಲ, ಯಾಕೆ ಅಂದರೆ ಒಳಗಡೆ ಸೀಡ್ಸ್ ಎಲ್ಲ ತೆಗೆದುಬಿಟ್ಟಿರ್ತೀವಲ್ಲ, ಸೊ ಆ ಕಾರಣಕ್ಕೆ. ಸೊ ಎಷ್ಟು ಅದಕ್ಕೆ ಅಂಟ್ಕೊಳ್ಳುತ್ತೋ ಅಷ್ಟೇ ಅಂಟ್ಕೊಳ್ಳಿ. ನಾನೀಗ ಎಲ್ಲದನ್ನು ಈ ರೀತಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಇಟ್ಕೋತಾ ಇದ್ದೀನಿ. ಅದೇ ರೀತಿ ನೋಡಿ, ನಾನು ಸ್ವಲ್ಪ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಸೊ ಇನ್ನೂ ಮಿಕ್ಕಿರೋ ಹಿಟ್ಟಿಗೆ ನಾನು ಈಗ ಇದಕ್ಕೆ ಸ್ವಲ್ಪ ರೈಸ್ ಫ್ಲೋರ್ನ ಮಿಕ್ಸ್ ಮಾಡ್ತೀನಿ. ಸೊ ರೈಸ್ ಫ್ಲೋರ್ನ ಮಿಕ್ಸ್ ಮಾಡಿ ಮಾಡೋದ್ರಿಂದ ಗರಿ ಗರಿಯಾಗಿರುತ್ತೆ. ಸ್ವಲ್ಪ ಮೆತ್ತಗೆ ಬೇಕು ಅನ್ನೋರು ಆ ರೀತಿ ಮಾಡ್ಕೊಳ್ಳಿ. ಎರಡು ರೀತಿಯಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ. ಒಂದೆರಡು ಸ್ಪೂನಷ್ಟು ಅಷ್ಟೇ ಮಿಕ್ಸ್ ಮಾಡ್ತಾ ಇರೋದು. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ನಮ್ಗೆ ಅದೇ ಹಿಟ್ಟಲ್ಲೇ. ಸೊ ನಿಮಗೆ ನಾರ್ಮಲಾಗಿ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ರೋಸ್ಟ್ ಜಾಸ್ತಿ ಬೇಡ ಅನ್ನೋರು ಆ ಥರ ಬರೀ ಫಸ್ಟ್ ಹಾಕಿರೋ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ನಮಗೆ ಗರಿ ಗರಿ ಆಗಿರಬೇಕು ಅಂದರೆ ಊಟದ ಜೊತೆಗೆ ಸೊ ಈ ರೀತಿ ಮಾಡ್ಕೊಳ್ಳಿ ಕೋಟಿಂಗ್ಗೆ. ಬಿಸಿಯಾಗಿದೆ. ಈಗ ನಾವು ರೆಡಿ ಮಾಡ್ಕೊಂಡಿರೋದು ಈ ರೀತಿ ಹಾಕ್ಕೊಳ್ಳೋಣ ಒಂದೊಂದಾಗಿ. ಆಯಿಲು ನೀಟಾಗಿ ಬಿಸಿಯಾಗಿದೆ. ಈಗ ಇಷ್ಟು ಹಾಕ್ಕೊಂಡಿದ್ದೀನಿ ಒಂದು ರೌಂಡ್ಗೆ. ಸ್ವಲ್ಪ ಫ್ರೈ ಆಗಲಿ, ಇಮಿಡಿಯೇಟಾಗಿ ತಿರುಗ್ಸೋಕೆ ಹೋಗ್ಬೇಡಿ. ಈಗ ಒಂದೊಂದಾಗಿ ನಿಧಾನಕ್ಕೆ ನಾವು ತಿರುಗ್ಸಾಕೊಳ್ಳೋಣ. ಈ ರೀತಿ ಒಂದೆರಡು ನಿಮಿಷ ಬಿಟ್ಟು ನಂತರ ತಿರುಗಿಸ್ಕೊಳ್ಳಿ. ಆವಾಗ ಒಂದು ಸೈಡ್ ನೀಟಾಗಿ ಫ್ರೈ ಆಗಿರುತ್ತೆ. ಆವಾಗ ನಂತರ ನಾವು ಇನ್ನೊಂದು ಕಡೆ ತಿರುಗ್ಸಾಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಅನ್ನ ರಸಮ್, ಅನ್ನ ಸಾಂಬಾರು ಯಾವುದೇ ಇರಲಿ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲಿ. ಹಾಗಲಕಾಯಲ್ಲಿ ಯಾವಾಗಲೂ ಗೊಜ್ಜು, ಸಾಂಬಾರು ಅದು ಇದು ಮಾಡ್ಕೊಂಡಿರ್ತಾರೆ ಎಲ್ಲರೂ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಹೊಸದಾಗಿ ಹೊಸ ರೆಸಿಪಿಗಳನ್ನ. ಈಗ ಇದಾಗಿದೆ, ತೆಕ್ಕೊಂಬಿಡೋಣ. ಈ ರೀತಿ ಒಂದೊಂದಾಗಿ ನಮಗೆ ಒಂದು ರೀತಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ಉಳಿದಿರೋ ಮತ್ತೆ ಇನ್ನಷ್ಟು ಸೇರಿಸ್ಕೊಂಬಿಡೋಣ. ಹಾಗೆ ಶಾಡೋ ಫ್ರೈಗೆ ಎಷ್ಟು ಬೇಕೋ ನಮ್ಗೆ ಅಷ್ಟು ಆಯಿಲ್ನ ಮಾತ್ರ ಸೇರಿಸ್ಕೊತಾ ಹೋದರೆ ಆಯಿತು. ಒಂದು ರೌಂಡಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಇನ್ನೊಂದು ರೌಂಡ್ಗೆ ಇನ್ನೊಂದು ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಂತರ ಸೇರಿಸ್ಕೊಂಡು ಹೋಗಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ಇಷ್ಟೇ ಸಾಕು ಅಂದರೆ ಇಷ್ಟಕ್ಕೇ ಸ್ವಲ್ಪ ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೊಂಬಿಟ್ಟು ತೆಕ್ಕೊಂಬಿಡಿ. ಇಲ್ಲ ನಿಮಗೆ ಇನ್ನೊಂದು ಸ್ವಲ್ಪ ರೋಸ್ಟ್ ಆಗಬೇಕು, ಒಂದು ಸ್ವಲ್ಪ ಗರಿ ಗರಿಯಾಗಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು 5 ನಿಮಿಷ ಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಎರಡು ಸೈಡು ನೀಟಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿ ಎರಡು ಸೈಡು ತಿರುಗಿಸಿ ಬೇಯಿಸ್ಕೊಳ್ಳಿ.
ಡೀಪ್ ಫ್ರೈ ಮಾಡ್ಕೋಬೋದು, ಬಟ್ ಏನಂದರೆ ಆಯಿಲೆಲ್ಲ ನಾವು ಡ್ರೈ ಮಸಾಲೆ ಹಾಕಿರ್ತೀವಲ್ಲ, ಆಯಿಲೆಲ್ಲ ಬಿಟ್ಕೊಂಡ್ಬಿಡತ್ತೆ. ಸೊ ಆ ಕಾರಣಕ್ಕೆ ಡೀಪ್ ಫ್ರೈ ಮಾಡೋಕ್ಕೋಗಿಲ್ಲ. ಸೊ ಬೇಕಂದರೆ ಮಾಡ್ಕೊಳ್ಳಿ, ಆದರೆ ಆಯಿಲೆಲ್ಲ ವೇಸ್ಟ್ ಆಗುತ್ತೆ ಜಾಸ್ತಿ. ಕೋಟಿಂಗ್ ಹಾಕಿ ಕೋಟಿಂಗ್ ಹಾಕಿ ತೆಗಿಬೇಕಾಗತ್ತೆ. ಈಗ ತೆಕ್ಕೊಂಬಿಡೋಣ, ಇದು ಕೂಡ ರೆಡಿ ಆಯಿತು. ಈಗ ನೋಡಿ, ನಾನು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ ಯಾವ ರೀತಿ ಆಗಿದೆ ಅಂತ ಫ್ರೈ, ಹಾಗಲಕಾಯಿ ಫ್ರೈ. ಸೊ Andhra Style ಹಾಗಲಕಾಯಿ ಫ್ರೈ ಆಗಿದೆ ಅಂತ ನೀವು ನಿಮ್ಮ ಮನೆಗಳಲ್ಲೂ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಮನೆಗಳಲ್ಲೂ ಇದೇ ರೀತಿ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.